ಲೋಕಸಭಾ ಸಾರ್ವತ್ರಿಕ ಚುನಾವಣೆ, ಮುಂಬರುವ ದಕ್ಷಿಣ ಶಿಕ್ಷಕರ ಚುನಾವಣೆ ಹಾಗೂ ಮಳೆಗಾಲದ ನಂತರ ನವೆಂಬರ್ನಲ್ಲಿ ಸಮ್ಮೇಳನ ಖಚಿತ ಅಂತ ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ ರಾಜ್ಯಾಧ್ಯಕ್ಷ ನಾಡೋಜ ಮಹೇಶ್ ಜೋಶಿ ಸ್ಪಷ್ಟಪಡಿಸಿದರು. ನಗರದ ಎಸ್ಪಿ ಎಜುಕೇಷನ್ ಟ್ರಸ್ಟ್ನಲ್ಲಿ ಸಮ್ಮೇಳನ ಪುಸ್ತಕ ಪ್ರಕಟಣಾ ಸಮಿತಿ ಎರಡನೇ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಚುನಾವಣೆ ಮುಗಿದ ಬಳಿಕ ಸರ್ಕಾರದೊಂದಿಗೆ ಮಾತನಾಡಿ ದಿನಾಂಕವನ್ನು ನಿಗದಿಪಡಿಸಲಾಗುತ್ತೆ. ನದಿಗೆ ಸಾವಿರಾರು ತೊರೆಗಳು ಸೇರುವಂತೆ ಎಲ್ಲರ ಅಭಿಪ್ರಾಯವನ್ನು ಕ್ರೋಢೀಕರಿಸಿ ತೀರ್ಮಾನ ತೆಗೆದುಕೊಳ್ಳಲಾಗುತ್ತೆ ಎಂದರು. ಸಮ್ಮೇಳನದಲ್ಲಿ ಪ್ರಕಟವಾಗುವ ಪುಸ್ತಕಗಳು ಜನತೆ ಒಪ್ಪಿಕೊಳ್ಳುವ ರೀತಿ ಪರಿಪೂರ್ಣತೆಯಿಂದ ಇರಬೇಕು. ವ್ಯಾಕರಣ, ಕಾಗುಣಿತ ದೋಷಗಳಿಲ್ಲದೆ 80 ಪುಟಗಳ ಮಿತಿಯೊಳಗಿರಬೇಕು. ಪ್ರಕಟಣಾ ಸಮಿತಿ ಸೌಹಾರ್ದ ಸಂಬಂಧದಿಂದ ಕೆಲಸ ಮಾಡಬೇಕು. ಸಮ್ಮೇಳನಕ್ಕೆ ಒಂದು ತಿಂಗಳ ಮುಂಚೆ ಪ್ರಕಟಿತ ಪುಸ್ತಕಗಳು ಸಿದ್ಧಗೊಳ್ಳುವಂತಿರಬೇಕು. ಇನ್ನು ರಾಜ್ಯ ಮಟ್ಟದ ಸಮಿತಿ ಎಲ್ಲಾ ದೃಷ್ಟಿಕೋನದಿಂದ ಪರಿಶೀಲಿಸಿ ಪುಸ್ತಕಗಳನ್ನು ಆಯ್ಕೆ ಮಾಡಿ ರಚಿಸಲಾಗುತ್ತೆ. ಲೇಖಕರಿಗೆ ಗೌರವಧನ ಮತ್ತು ಗೌರವ ಪ್ರತಿಗಳನ್ನು ನೀಡಲಾಗುತ್ತೆ. ಪುಸ್ತಕ ಪ್ರಕಟಣಾ ಸಮಿತಿ ಒಂದು ವೇಳಾಪಟ್ಟಿ ಹಾಕಿಕೊಂಡು ಮುಂದುವರಿಯುವಂತೆ ಅಧ್ಯಕ್ಷರಿಗೆ ಸಲಹೆ ನೀಡಿದರು.
ಮೆಚ್ಚಿ ಓದಬೇಕು ಅಂತ, ಕಡ್ಡಾಯಕ್ಕೆ ಓದೋದಲ್ಲ. ನಾನು ಬರ್ದಿದ್ದೀನಿ ತಗೊಳ್ಳಿ ಅಂತ ಹೇಳ್ಬಿಟ್ಟಲ್ಲ, ಆ ಥರ ಅಲ್ಲ, ಮೆಚ್ಚಿ ಓದಬೇಕು ಅಂತ. ಈ ಹಿನ್ನೆಲೆಯಲ್ಲಿ ಖಂಡಿತವಾಗಿಯೂ ಆದರೆ ನೀವು ಕೊಟ್ಟಿರ್ತಕ್ಕಂಥ ಸಲಹೆಗಳನ್ನು ನಾವು ಗೌರವಿಸ್ತೀವಿ, ಅದ್ರ ಬಗ್ಗೆ ಚರ್ಚೆಯನ್ನು ಮಾಡ್ತೀವಿ. ಆದರೆ ಈ ನಿರ್ಧಾರಕ್ಕೆ ಯಾಕೆ ಬಂದಿದ್ದೀವಿ ಅನ್ನೋದಕ್ಕೆ ನಾವು ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ, ಚರ್ಚೆಯ ಹಿನ್ನೆಲೆಯಲ್ಲಿ ವೈಜ್ಞಾನಿಕವಾಗಿ ತೆಗೆದುಕೊಂಡಾಗ, ಜೊತೆಗೆ ಪ್ರಿಂಟ್ ಮಾಡಬೇಕಾದ್ರೂ ಸಹಿತ 80 ಪುಸ್ತಕ ಮಾಡ್ಬೇಕಾದ್ರೆ ಅದೇನೋ ಒಂದು ಶೀಟು ಒಂದು ಪೇಜ್ 4 ಪೇಜ್ ಬಂದಾಗ ಅದೇನೋ ಇದಾಗುತ್ತೆ ಅಂತ, ಇಲ್ಲವಾದರೆ ಮತ್ತದು ಮತ್ತೆ 20 ಪುಟಕ್ಕೆ ಜಾಸ್ತಿ ಆಗ್ಬಿಡುತ್ತೆ. ಹಿಂಗೇನೋ ಅದೊಂದು ಇದು ಇದೆ ನಾವು.
ಟೆಕ್ನಾಲಜಿ ಚೆನ್ನಾಗಿದೆ ಈಗ.
ಹೌದು. ಎರಡನೇದಾಗಿ ನಾವು ಮಾಡಬೇಕಾದ್ರೆ ಒಂದು ಪುಸ್ತಕದ ಪುಟಗಳನ್ನು ನಿರ್ಧಾರ ಮಾಡಬೇಕಾದ್ರೆ ನಾವು ಮುದ್ರಕರನ್ನು ಕರೆದು ಎಲ್ಲರನ್ನ ಕರೆದು ಬಿಟ್ಟು ಆಮೇಲೆ ಒಬ್ಬ ವೈಜ್ಞಾನಿಕವಾಗಿರ್ತಕ್ಕಂಥ ವ್ಯಕ್ತಿಯ ಜೊತೆಗೆ ನಾನು ದೂರವಾಣಿಯಲ್ಲಿ ಮಾತಾಡಿ ಇಷ್ಟು ಪುಟ ಬರ್ಸಿದ್ರೆ ಹೇಗೆ, ಅಥವಾ ಕಮ್ಮಿ ಬರ್ಸಿದ್ರೆ ಹೇಗೆ, ಜಾಸ್ತಿ ಬರ್ಸಿದ್ರೆ ಹೇಗೆ ಅನ್ನೋದನ್ನು ಅವರ ಜೊತೆಗೆ ಚರ್ಚೆ ಮಾಡಿ ನಾನು ನಿಮ್ಗೇನು ಹೇಳಿದೆ, ಅಟೆನ್ಷನ್ ಸ್ಪ್ಯಾನ್ ಅಂದರೆ ಲಕ್ಷ್ಯ ಕೊಟ್ಟು ಕೇಳ್ತಕ್ಕಂಥ ಸಮಯ, ಲಕ್ಷ್ಯ ಕೊಟ್ಟು ನೋಡ್ತಕ್ಕಂಥದ್ದು, ಲಕ್ಷ್ಯ ಕೊಟ್ಟು ಓದ್ಬೇಕಾದ್ರೆ ಎಷ್ಟು ಸಮಯದಲ್ಲಿ ಓದ್ತಾರೆ ಅಂತಕ್ಕಂಥ. ಮುಂಚೆ 4 4 5 5 ಗಂಟೆ ಓದ್ತಾ ಇದ್ರು, ಇವಾಗ 4-5 ಗಂಟೆ ಸತತವಾಗಿ ಓದ್ತಕ್ಕಂಥ ಜನ ಕಡಿಮೆ ಆಗಿದೆ. ಇದು ಒಪ್ಕೊಳ್ಳೇಬೇಕಾಗಿದೆ.
ಇನ್ನು ಪುಸ್ತಕ ಪ್ರಕಟಣಾ ಸಮಿತಿ ಅಧ್ಯಕ್ಷ ಡಾಕ್ಟರ್ HS Muddegowda ಮಾತನಾಡಿ, ಜಿಲ್ಲೆಯಲ್ಲಿ ಸಮ್ಮೇಳನ ನಡೀತಾ ಇರೋದ್ರಿಂದ ಲೇಖಕರಿಂದ 87 ಕೃತಿಗಳನ್ನು ಪ್ರಕಟಿಸಲು ಅವಕಾಶ ಮಾಡಿಕೊಡಿ. ಹಿಂದಿನ ಸಮ್ಮೇಳನದಲ್ಲಿ ಪ್ರಕಟವಾದ ಇಕ್ಷು ಕಾವೇರಿ, ಇಕ್ಷುಗಂಗಾ, ಸಿರಿಯೊಡಲು, ಸುವರ್ಣಮಂಡ್ಯ ಗ್ರಂಥಗಳು ಮರುಮುದ್ರಣವಾಗಬೇಕು. 150 ಪುಟಗಳಿದ್ರೆ ಪುಸ್ತಕದ ಅಂದ ಹೆಚ್ಚಾಗುತ್ತೆ. ಪ್ರಕಟಣಾ ಸಮಿತಿ ಕನ್ನಡದ ಕೆಲಸ ದೊಡ್ಡ ಖುಷಿ ತಂದುಕೊಡುತ್ತೆ. ಸಮಿತಿ ಸದಸ್ಯರು ಶಿಸ್ತು ಸಹಕಾರದಿಂದ ಕೆಲಸ ಮಾಡಬೇಕು ಎಂದರು. ಇನ್ನು ಜಿಲ್ಲೆಯಲ್ಲಿ 120 ಲೇಖಕಿಯರು ಸೇರಿದಂತೆ 500 ಜನ ಲೇಖಕರು ಇದ್ದಾರೆ. ಅವರಲ್ಲಿ ಆಯ್ದ ಲೇಖಕರಿಂದ ಕೃತಿ ರಚಿಸಲಾಗುತ್ತೆ ಎಂದರು.
ಅದರ ಜೊತೆಗೆ ಉದಯೋನ್ಮುಖ ಲೇಖಕ ಕೂಡ ಪರಿಗಣನೆ ಮಾಡುವಂಥ ಒಂದು ಪ್ರಯತ್ನವನ್ನು ತಾವು ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ ಸರ್. ಅವ್ರಿಗೆ ಉದಯೋನ್ಮುಖರಿಗೆ ನಿರಾಶೆ ಆಗಬಾರ್ದು. ಉತ್ತಮವಾದಂಥದ್ದು ಏನು ಮಂಡ್ಯ ಜಿಲ್ಲೆಯಲ್ಲಿ ಹೇಳಿದ್ದಾರೆ, ಒಂದಷ್ಟು ಜಾಸ್ತಿ ಕೇಳಿದ್ದಾರೆ ಅಂತೇಳಿ ಕಾಗಕ್ಕ ಗೂಬಕ್ಕನ ಕತೆ ಬರೆಯುವಂಥ ಪುಸ್ತಕಗಳು ನಮಗೆ ಬೇಡ. 100 ಕಾಲ ನಿಂತಿರುವಂಥವು, ನಿಮ್ಮ ಮುಂದೆ ಇರುವಂಥವು ಇಂಥ ಪುಸ್ತಕಗಳನ್ನ ಇಟ್ಟರೆ, ನಾವು ಪ್ರಕಟ ಮಾಡಿದ್ರೆ ಮುಂದಿನ ಪೀಳಿಗೆಗೆ ಅದು ಅನುಕೂಲ ಆಗ್ತದೆ. ನೋಡಿ, ಇಕ್ಷು 74 ಮತ್ತು 26, 40, 40, ಹತ್ತತ್ರ 50 ವರ್ಷ ಆಗೇ ಹೋಯಿತು. 50 ವರ್ಷದ ಹಿಂದಿನ ಪುಸ್ತಕ ಅದು. ನಾನು ಫಸ್ಟ್ PUC ಓದ್ತಾ ಇದ್ದೆ ನಾನಾಗ. ಇವತ್ತಿನ ಹುಡುಗರು ಕೇಳಿದ್ರೆ ಸಿಗ್ತಾ ಇಲ್ಲ, ಅದು ಟೈಟ್ಲೇ ಗೊತ್ತಿಲ್ಲ. ಅಂಥವನ್ನ ಮರುಮುದ್ರಣ ಮಾಡೋದ್ರಿಂದಾಗಿ ಒಂದು ದೊಡ್ಡ ದಾಖಲೆಯಾಗಿ ಮಂಡ್ಯ ಜಿಲ್ಲೆಯಲ್ಲಿ ಉಳಿತದೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ ಸರ್. ಹಾಗೆ ಮುಂದುವರೆದು ಲೇಖಕರು ಬರೆಯೋದಕ್ಕೆ ಎಷ್ಟು ಸಮಯ ಕೊಡಬೇಕು ಹೊಸ ಬರೆಯೋದಕ್ಕೆ ಅಂತ ಅನ್ನೋದು ಕೂಡ ಮುಖ್ಯ ಆಗ್ತದೆ. ಅದು ನಿಮ್ಮ ಸಮ್ಮುಖದಲ್ಲಿ ಚರ್ಚೆ ಆಗ್ಬಿಡಲಿ ಸರ್, ಎಷ್ಟು ಸಮಯ ನಾವು ಕೊಡಬೇಕು. ಈಗಾಗಲೇ ಪ್ರಕಟ ಆಗಿರುವಂಥ ಅತಿ ಉತ್ತಮ ಕೃತಿಗಳಿದ್ದರೆ ಅದನ್ನೇ ಪರಿಗಣನೆ ಮಾಡ್ಬೋದು. ಅದು ಬೇಡ ಅಂತ ಅನ್ನೋದಾದರೆ, ಹೊಸದಾಗಿ ಬರೀಬೇಕು ಅನ್ನೋದಾದರೆ ಅವ್ರಿಗೆ ಎಷ್ಟು ಕಾಲಾವಕಾಶವನ್ನು ಕೊಡ್ಬೋದು, ಅದು ತುಂಬ ಮುಖ್ಯ ಆಗ್ತದೆ ಸರ್. ಅದ್ರ ಬಗ್ಗೆ ನಾವು ಸ್ವಲ್ಪ ಗಮನ ಹರಿಸ್ಬೇಕು ಕಾಲಾವಕಾಶ ಕೊಡೋದಕ್ಕೆ. ಮತ್ತು ಕಳೆದ ಸಭೆಯಲ್ಲಿ ಭಾಳಷ್ಟು ಚರ್ಚೆ ಮಾಡಿದ್ದೀರಿ, ಅದೇನು ವಿಶೇಷವಾಗಿ ನಾವೇನು ಹೇಳುವಂಥದ್ದೇನಿಲ್ಲ. ಇಲ್ಲಿ ಭಾಳ ಮುಖ್ಯವಾಗಿ ಬಹುಶಃ ಅದೇ ನೀತಿ, ಅದೇ ನಿಯಮ.
ಉಪನ್ಯಾಸಕ ಚಲುವೇಗೌಡ, ಪತ್ರಕರ್ತ ಹರಿಚರಣ್ ತಿಲಕ್, ಸಾಹಿತಿ ಕೊತ್ತತ್ತಿ ರಾಜು, ಪಾಂಡವಪುರ ಕಸಾಪ ಅಧ್ಯಕ್ಷ ಪ್ರಕಾಶ್ ಮೇನಾಗ್ರ, ಲೇಖಕಿಯರಾದ ಸುಮಾರಾಣಿ ಶಂಭು, ಎಂಯು ಶ್ವೇತಾ, ಭವಾನಿ ಲೋಕೇಶ್, ಸಿಎಂ ಕ್ರಾಂತಿಸಿಂಹ, ಮ ರಾಮಕೃಷ್ಣ, ಉಮಾಶಂಕರ್, ಸುನಿಲ್ ಕುಮಾರ್, ಕಲೀಂ ಮುಲ್ಲಾ, ನೆಲಮಾಕನಹಳ್ಳಿ ಬಸಪ್ಪ ಮುಂತಾದವರು ತಮ್ಮ ಸಲಹೆ ಸೂಚನೆ ನೀಡಿದರು.
ಭಾಳ ತುಂಬ ಪರಿಚಿತರವರು. ಅದ್ಭುತವಾದಂಥ ಎಲ್ಲ ಕಡೆ ಫೋಟೋಸ್ ಇದೆಲ್ಲ ಮಾಡ್ತಾ ಇರ್ತಾರೆ, ಭಾಳ ಚೆನ್ನಾಗಿ ಅವ್ರು ಮಾಡ್ತಾರೆ ಅಂತ. ಮತ್ತು ಇನ್ನೊಂದು ನರಸಿಂಹೇಗೌಡ ನಾರಾಯಣಪುರ ಅಂಥೇಳಿ ಮತ್ತೊಬ್ಬರು ಜನಪದ ಲೋಕದಲ್ಲಿ ಭಾಳ ಒಳ್ಳೆಯ ಹೆಸರು ಮಾಡಿದವರು. ಪಾಂಡವಪುರ ತಾಲೂಕಿನ ಆಚರಣೆ ಮತ್ತು ಸಂಪ್ರದಾಯಗಳ ಬಗ್ಗೆ ಒಂದು ಲೇಖನದ ಬಗ್ಗೆ ಅದೊಂದು ಆಲೋಚನೆ ಮಾಡಿದ್ವಿ. ಅದೊಂದು.
ಸಭೆಯಲ್ಲಿ ಪುಸ್ತಕ ಪ್ರಕಟಣೆ ಸಮಿತಿ ಸಂಚಾಲಕಿ ಮೀರಾ ಶಿವಲಿಂಗಯ್ಯ, ಸಾಹಿತಿ ತೈಲೂರು ವೆಂಕಟಕೃಷ್ಣ, ಕೇಂದ್ರ ಕಸಾಪ ಗೌರವ ಕಾರ್ಯದರ್ಶಿ ಪದ್ಮಿನಿ ನಾಗರಾಜ್, ಕೋಶಾಧ್ಯಕ್ಷ ಪಟೇಲ್ ಪಾಂಡು, ಜಿಲ್ಲಾ ಕಸಾಪ ಗೌರವಾಧ್ಯಕ್ಷರಾದಂಥ ಕಾರ್ಯದರ್ಶಿ ಡಾಕ್ಟರ್ ಕೃಷ್ಣೇಗೌಡ ಹುಸ್ಕೂರು, ಧನಂಜಯ್ ದರಸಗುಪ್ಪೆ, ಕೋಶಾಧ್ಯಕ್ಷ ಬಿಎಂ ಅಪ್ಪಾಜಪ್ಪ, ಹೊಳಲು ಶ್ರೀಧರ್, ಹರ್ಷ ಪಣ್ಣೆದುಡ್ಡಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.